ಸೊ ಅಡಿಕೆ ಗಿಡದಲ್ಲಿ ನಾರ್ಮಲಿ ನಾವೆಲ್ಲ ರೈತರುಗಳು ಕಂಪ್ಲೇಂಟ್ಸು ಕೇಳ್ತಾ ಇರ್ತೀವಿ. ಸೊ ಕೆಲವು ರೈತರು ಏನಂತಾರೆ ಅಂದರೆ, ಈ ರೀತಿ ಹಳದಿ ಆಗಿದೆ ಅಂತಂದರೆ ಬಿಸಿಲಿಗೆ ಈ ಥರ ಒಣಗಿದೆ ಅಂತಂತ ಅಂದ್ಕೊತಾ ಇರ್ತಾರೆ. ಸೊ ನಾರ್ಮಲಿ ಅದು ತಪ್ಪು ಆ ಥರ ಅಂದ್ಕೊಳೋದು. ಸೊ ಇದಕ್ಕೆ ಹಳದಿ ಎಲೆ ರೋಗ ಅಂತ ಕರಿತೀವಿ. ಸೊ ಮು ಇನಿಷಿಯಲ್ ಸ್ಟೇಜಲ್ಲಿ ಯಾವ ಥರ ಇರುತ್ತೆ ಅಂತಂದರೆ, ರೋಗ ಬಂದಾಗ ಈ ರಿಂಗು ಚಿಕ್ಕದಾಗಿರುತ್ತೆ. ಸೊ ಅದೇ ಥರ ಜಾಸ್ತಿ ಆಯಿತು ಆಯಿತು ಅಂತಂದಾಗ ಆ ಸ್ಪಾ ರಿಂಗ್ ಸ್ಪಾಟೆಲ್ಲ ಒಟ್ಟಿಗೆ ಒಟ್ಟಿಗೆ ಕುಡ್ಕೊಂಡು ತುದಿಯಿಂದ ಪೂರ್ತಿ ಎಲೆನೇ ಒಣಕ್ಕಂತ ಬರುತ್ತೆ. ಸೊ ಇದಕ್ಕೆ ಹಳದಿ ಎಲೆ ರೋಗ ಅಂತ ಕರಿತೀವಿ. ಫೈನಲಾಗಿ ಏನಾಗುತ್ತೆ ಅಂದರೆ, ಒಂದೊಂದು ಸತಿ ಸುಳಿ ಹಿಡಿದು ಕಿತ್ತರೆ ಸುಳಿನೇ ಕಿತ್ಕೊಂಬರ್ತಾ ಇರುತ್ತೆ. ಇದಕ್ಕೆ ಹಳದಿ ಎಲೆ ರೋಗ ಅಂತ ಕರಿತೀವಿ ಅಡಿಕೆ ಬೆಳೆನಲ್ಲಿ. ಓಕೆ. ಸೊ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಸೊ ಕಳೆದ ಎರಡು ಮೂರು ತಿಂಗಳಿಂದ ನಾವು ನೋಡ್ತಾ ಇದ್ದೀವಿ. ಸೊ ಟೆಂಪರೇಚರ್ ಬಂದು ಅತ್ಯಂತ ಹೆಚ್ಚಿಗೆ ಉಷ್ಣಾಂಶ ಇದೆ. ಸೊ ನಾರ್ಮಲಿ ನಾವು ಎರಡು ಮೂರು ತಿಂಗಳಿಂದ ನಮ್ಮ ಕ್ಲಿನಿಕಲ್ಲಿ ರೈತರುಗಳು, ಅಡಿಕೆ ರೈತರು ಬಂದರು ಅಂತಂದರೆ ಸಾಮಾನ್ಯವಾಗಿ ಹೇಳ್ತಕ್ಕಂಥ ಕಂಪ್ಲೇಂಟ್ ಅಂದರೆ ಎಲೆಗಳೆಲ್ಲ ಹಳದಿ ಆಗ್ತಿದೆ ಸರ್ ಅಂತಂದ್ಬಿಟ್ಟು. ಸೊ ಕೆಲವೊಂದು ಸತಿ ಹಳದಿ ಆಗ್ತಕ್ಕಂಥದ್ದು ಎರಡು ಸಮಸ್ಯೆಯಿಂದನೂ ಬರುತ್ತೆ. ಒಂದು ರೆಡ್ ಮೈಟ್ಸ್ ಇನ್ಫೆಕ್ಷನ್ ಆದರೂ ಕೂಡ ಅಡಿಕೆ ಎಲೆಗಳು ಹಳದಿ ಆಗುತ್ತೆ. ಎರಡನೇದು ಹಳದಿ ಎಲೆ ರೋಗ ಅಂತ ಕರಿತೀವಿ, ಅದರಿಂದನೂ ಕೂಡ ಎಲೆಗಳು ಹಳದಿ ಆಗುತ್ತೆ. ಮೂರನೇದು ಪೋಷಕಾಂಶಗಳ ಕೊರತೆ ಇತ್ತಂದ್ರೂ ಕೂಡ ಎಲೆಗಳು ಹಳದಿ ಆಗ್ತಿರುತ್ತೆ. ನಾರ್ಮಲಿ ನಾವು ರೈತರ ಹತ್ರ ಫೀಲ್ಡಿಗೆ ಹೋದಾಗ ಈ ರೀತಿಯಾದ ಒಂದು ಕೆಲವೊಂದು ಸತಿ ಸಿಂಪ್ಟಮ್ಸ್ ನೋಡಿದಾಗ ರೈತರೇನು ತಪ್ಪು ತಿಳ್ಕೊಂತಾರೆ ಅಂದರೆ, ನೀರಿನ ಕೊರತೆ ಅಥವಾ ಬಿಸಿಲಿನ ತಾಪಮಾನ ಇರೋದ್ರಿಂದವ ಈ ರೀತಿಯಾಗಿ ಎಲೆಗಳು ಹಳದಿ ಆಗಿದೆ ಅಂತಂತ ತಿಳ್ಕೊಂತಾರೆ. ಸೊ ಆದರೆ ಇದನ್ನು ಹಳದಿ ಎಲೆ ರೋಗ ಅಂತಂತ ಕರಿತೀವಿ ಅಥವಾ ಹಳದಿ ಎಲೆ ಚುಕ್ಕಿ ರೋಗ ಅಂತ. ಸ್ಟಾರ್ಟಿಂಗಲ್ಲಿ ಈ ಥರ ಚಿಕ್ಕದಾಗಿ ರಿಂಗುಗಳು ಇರ್ತವೆ, ಎಲೆ ಚುಕ್ಕಿ ಇರುತ್ತೆ. ಸೊ ಒನ್ಸ್ ಅದು ರೋಗ ಜಾಸ್ತಿ ಆಯಿತು ಆಯಿತು ಅಂತ ಹೋದಾಗ ಪೂರ್ತಿ ಎಲೆಗಳು ತುದಿಯಿಂದ ಒಣಕ್ಕಂತ ಬರ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಮೊದಲಿಗೆ ಈ ರೀತಿ ಎಲೆಗಳು ಸ್ಟಾರ್ಟ್ ಆಗಿ ಲಾಸ್ಟಿಗೆ ಈ ಥರ ತುದಿ ಎಲೆಗಳಿಗೂ ಸ್ಪ್ರೆಡ್ ಆಗುತ್ತೆ. ಸೊ ಈ ರೀತಿ ರೋಗ ಬಂತು ಅಂತಂದರೆ ಎಲೆಯ ಒಂದು ಆರೋಗ್ಯವಾದ ಗುಣ ಇದು ಬೆಳವಣಿಗೆ ಕುಂಠಿತ ಆಗುತ್ತೆ. ಕೊನೆಯದಾಗಿ ಫೈನಲಾಗಿ ಈ ಡಿಸೀಸ್ ಜಾಸ್ತಿ ಆಯಿತು ಅಂತಂದರೆ ಪೂರ್ತಿ ಸುಳಿ ಹಿಡಿದು ಕಿತ್ಕೊಂಡ್ರೆ ಸುಳಿ ಪೂರ್ತಿ ಕಿತ್ಕೊಂಡ್ಬರುತ್ತೆ. ಸೊ ಇಂತಹ ಸಮಸ್ಯೆ ಇತ್ತು ಅಂತಂದರೆ ಮುಂಜಾಗೃತಾ ಕ್ರಮವಾಗಿ ನಾವು ಶಿಲೀಂಧ್ರನಾಶಕಗಳನ್ನ ಸಿಂಪರಣೆ ಮಾಡೋದ್ರಿಂದ ಮಾತ್ರ ಈ ರೋಗನ ಕಂಟ್ರೋಲ್ ಮಾಡಬಹುದು. ಸೊ ಈ ಥರದ್ದು ರೋಗ ಸಿಂಪ್ಟಮ್ಸ್ ಕಾಣಿಸ್ತು ಅಂದರೆ ಎಲ್ಲ ರೈತರು ಏನು ಅಂತಂದರೆ ಹಳದಿ ಎಲೆ ರೋಗ ಅಂತಂತ ಕರಿತೀವಿ. ತುದಿಯಿಂದ ಎಲೆಗಳು ಒಣಕಂತ ಬರುತ್ತೆ. ಸೊ ಇದು ಹಳದಿ ಎಲೆ ರೋಗ ಅಡಿಕೆ ಬೆಳೆನಲ್ಲಿ. Thank you.